ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. 4 ತಿಂಗಳಾಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಆವಾಗಿಂದ ಹೇಳ್ತಾ ಇದ್ದೆ ನನ್ನ ಮನೆ ತೋರಿಸಿ, ಮನೆ ತೋರಿಸಿ ಅಂತ. ಈಗ ನಾನು ಮನೆ ತೋರಿಸ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ಲ ನನ್ನ ಸ್ಮಾಲ್ ಗಾರ್ಡನ್. ನಾನು ಒಳಗೆ ಹೋಗ್ತಾ ಇದ್ದೇನೆ. ನನ್ನದು ಸಿಟೌಟ್ ಇದು. ನಾನದು ಬಾಗಿಲೊಂದು ಅಡ್ಡ ಇಟ್ಟಿದ್ದೇನೆ, ಯಾಕಂದರೆ ಏನಾದರೂ ಒಳಗೆ ಬರ್ಬೋದು ಅಂತ, ನಾಯಿಗಳಾದರೂ ಬೆಕ್ಕು ಎಂತಾದರೂ. ನೋಡಿ, ಇಲ್ಲಿ ನಾನೊಂದು ಜೋಕಾಲಿಯನ್ನು ಇಟ್ಟಿದ್ದೇನೆ. ಅದು ಇಡಲಿಕ್ಕೆ ಜಾಗ ಇಲ್ಲ, ಒಂದು ಕೋಲು ಹಾಕಿ ಅದು ಇಟ್ಟಿದೆ ನನ್ನ ಚಿಕ್ಕ ಮಗುಗೋಸ್ಕರ. ಅವನು ಇದು ಜೋಳಿಗೆ ಹಾಕಲಿಕ್ಕೆ ಜಾಗ ಇಲ್ಲ ಅಂತ ಒಂದು ಜೋಳಿಗೆ ಹಾಕಿದ್ದೇನೆ ಅವನು ಮಲಗಲಿಕ್ಕೆ. ಸೊ ನೋಡಿ, ನಾನು ಅಲ್ಲಿಂದ ಚಿಕ್ಕ ಚಿಕ್ಕ ಒಂದು ಗುಲಾಬಿದು ಗಿಡ ಎಲ್ಲ ಮಾಡಿದ್ದೇನೆ. ನೋಡ್ತಾ ಇದ್ರಲ್ಲ, ನಿನ್ನೆ ತುಂಬ ಮಳೆ ಇತ್ತು. ಮಳೆ ಬಂದು ಎಲ್ಲ ನೀರು ಗ್ಯಾಲರಿಗೆ. ಒಂದು ಗಿಡ ನೋಡಿ ಸತ್ತು ಹೋಗಿದೆ ಪಾಪ. ಸ್ವಲ್ಪ ಪ್ಲಾಸ್ಟಿಕ್ಕನ್ನು ಇಟ್ಟಿದ್ದೇನೆ, ಸ್ವಲ್ಪ ಒರಿಜಿನಲು ಹಾಗೆ ಇಟ್ಟಿದ್ದೇನೆ ನಾನು. ಇಲ್ಲಿ ನನ್ನ ಫಿಶ್ ಟ್ಯಾಂಕ್ ಉಂಟು, ಒಂದೆರಡು ಮೀನುಂಟು. ಅದು ಮರದ ಹಿಂದೆಗಡೆ ಕುತ್ಕೊಂಡಿದೆ. <laughs> ಗೋಲ್ಡನ್ ಕಲರ್ ಕಾಣ್ತಾ ಇದೆಯಾ ನೋಡಿ. ಇಲ್ಲಿ ಒಂದು ಎರಡು ಗಿಡ, ಮೇಲೆ ಒಂದು, ಆ ಸೈಡ್ ಈ ಸೈಡ್ ಎಲ್ಲ ಒಂದು ಸ್ಮಾಲ್ ಗಾರ್ಡನ್ ಮಾಡಿದ್ದೇನೆ. ತುಂಬ ಜನ ಹೇಳ್ತಾ ಇದ್ರಿ, ಈಗ ಯಾರು ಹೇಳಲ್ಲ. ಫಸ್ಟ್ ಹೇಳಿ ಹೇಳಿ ಅವರಿಗೆ ಸಾಕಾಯಿತು. ಇದು ನಾನು ನನ್ನ ಮಗುವಿಗೆ ಆಟ ಆಡಲಿಕ್ಕೆ ಅಂತ ತಂದಿದ್ದೆ, ಒಂದು ನೀರು ಥರ. ಅದು ಅವನು ಆಟ ಆಡಲಿಲ್ಲ, ಅದಕ್ಕೆ ನಾನು ಹೊರಗಡೆ ಇಟ್ಟೆ, ಸ್ವಲ್ಪ ಸ್ಟೈಲಿಗೆ ಆಗುತ್ತೆ ಅಂತ. ನನ್ನ ಚಪ್ಪಲಿ ಇಟ್ಟಿದ್ದೇನೆ. ಇಲ್ಲಿ ಮಳೆ ಬೀಳುವಾಗ ಅದು ಕೆಸರಲ್ಲಿ ಅಲ್ಲಿಗೆ ಬಿತ್ತಿತ್ತು, ಚಪ್ಪಲನ್ನು ಹಾಳಾಗಿದೆ, ತೊಳೆದಿಟ್ಟಿದ್ದೆ ನಾನು. ನಿನ್ನೆ ಮಳೆ ಬಂತಲ್ವ, ಹಾಗಾಗಿ ಈಗ ತೊಳಿಲಿಕ್ಕೆ ಹೋಗಲಿಲ್ಲ. ನಾನು ಫಸ್ಟ್ ವಿಡಿಯೋ ಮಾಡೋಂತಾಯಿತು. ನೋಡಿ, ಇದೊಂದು ಸೋಫಾ ಒಂದು ಉಂಟು ಕೂತ್ಕೊಳ್ಳಿಕ್ಕೆ ಅಷ್ಟೇ. ಅದು ಗ್ಯಾಲರಿ ನನ್ನದು. ನಮ್ಮ ಮನೆ ಹತ್ತಿರ ಫುಲ್ಲು ಕಾಡು ಆಯಿತಾ. ಅಲ್ಲಿಂದ ಸೀದಾ ನಾನು ಒಳಗೆ ಬರೋದು ಹಾಲ್ಗೆ. ಅಲ್ಲಿ ನಾನು ಇದಕ್ಕೆ ಡೋರಿಗೆ ಇದು ಪರ್ದ ಹಾಕಿದ್ದೇನೆ. ಅದು ಸ್ವಲ್ಪ ಲಾಂಗ್ ಇತ್ತು, ಅದಕ್ಕೆ ನಾನೊಂದು ಬಳೆ ಕಟ್ಟಿದ್ದೇನೆ. ಇದು ನಾನು ಇಲ್ಲಿ ಚಾವಿ ಎಲ್ಲ ಇಡಲಿಕ್ಕೆ ಒಂದು, ಮತ್ತು ಇಲ್ಲಿ ಆಯತುಲ್ ಕುರ್ಸಿದ್ದು, ಮತ್ತು ಇಲ್ಲಿ ಒಂದು 3 ಫೋಟೋ ಟಚ್ ಹಾಕಿದ್ದೇನೆ ನಾನು. ನನ್ನ ಮನೆ ತುಂಬ ಚಿಕ್ಕ, ನಾನು ರೆಂಟಲ್ಲಿ ಇರೋದು. ನೋಡಿ, ಇಲ್ಲಿ ಒಂದು ಸೋಫಾ ಇಟ್ಟಿದ್ದೇನೆ. ಅಲ್ಲಿ ಸೋಫಾದ ಹಿಂದೆಗಡೆ ಒಂದು ಹೂವು ಇಟ್ಟು ಅದರ ಮೇಲೆ ನಮ್ಮ ಕುರ್ಆನ್ ಉಂಟು, ಕುರಾನ್ ಇಟ್ಟಿದ್ದೇನೆ. ಆಮೇಲೆ ಸೀದಾ ನೋಡಿ ಈ ಥರ ಮನೆಯೆಲ್ಲ ಏನೂ ಇಲ್ಲ, ಮೇಲೆಗಡೆ ನಾನು ತೋರಿಸ್ತೇನೆ ನಿಮಗೆ. ಮತ್ತು ನೋಡ್ತಾ ಇದ್ದೀರಲ್ವ, ಚಿಕ್ಕ ಮನೆ, ಒಂದು ಹಾಲ್, ಒಂದು ಬೆಡ್ರೂಮ್, ಒಂದು ಕಿಚನ್. ತುಂಬ ಅಡ್ಜಸ್ಟ್ ಮಾಡಿಟ್ಟಿದ್ದೇನೆ ನಾನು. ನೋಡಿ, ಈ ಥರ ಹೂವೆಲ್ಲ ಹಾಕಿ. ನನಗೆ ಹೂವೆಂದರೆ ತುಂಬ ಇಷ್ಟ ಆಯಿತಾ, ಏನಂತ ಗೊತ್ತಿಲ್ಲ, ನನಗೆ ಗಾರ್ಡನ್ ತುಂಬ ಇಷ್ಟ. ಮನೆ ಚಿಕ್ಕ ಅಲ್ವಾ, ಏನು ಮಾಡಲಿಕ್ಕೆ ಆಗಲ್ಲ, ಎಷ್ಟು ಅಡ್ಜಸ್ಟ್ ಮಾಡಬೇಕು ಅಷ್ಟು ಅಡ್ಜಸ್ಟ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ತುಂಬ ಗಲೀಜು ಮಾಡಿಟ್ಟಿದ್ದೀರ ಅಂತ ಆ ಥರ ಎಲ್ಲ ಹೇಳಬೇಡಿ, ಅಂದರೆ ಆಚೆ ಈಚೆ ಸಾಮಾನೆಲ್ಲ ಇಟ್ಟಿದ್ದೀರಾ ಅಂತ. ಮತ್ತು ನೋಡಿ, ನಾನು ಇದು ಟೀಪಾಯಿ ನಾನು ಮೇಲೆ ಇಟ್ಟಿದ್ದೇನೆ. ನಾನು ಇದು ಕಬಾಟು, ಇದರಲ್ಲಿ ನಮ್ಮ ಮಕ್ಕಳದ್ದು, ನಂದು, ನನ್ನ ಹಸ್ಬೆಂಡ್ದೆಲ್ಲ ಹೊಸ ಡ್ರೆಸ್ ಇದರಲ್ಲೇ ಇರೋದು. ಫಾರಿಸ್ದಿಲ್ಲ, ಚಿಕ್ಕ ಮಗುವಿದಿಲ್ಲ, ಅವನದ್ದು ಬೇರೆ ಉಂಟು ಕಬಾಟ್.
ಮತ್ತು ನಾನು ಟೀಪಾಯಲ್ಲಿ ಇಡುವುದಿಲ್ಲ, ಯಾಕಂದರೆ ಮೇಲೆ ಇಟ್ಟಿದ್ದೇನೆ. ಅದರಲ್ಲಿ ಅವನು ಆಟ ಆಡ್ತಾನೆ ಟೀಪಾಯಲ್ಲಿ. ನನ್ನ ಟೀಪಾಯಿ ಮೇಲೆ ನಾವು ನಮಾಜ್ ಮಾಡೋದು ಮುಸಲ್ಲ ಎಲ್ಲ ಇಟ್ಟಿದ್ದೇನೆ. ಇಲ್ಲಿ ನಮ್ಮ ಗಡಿಯಾರ ಇತ್ತು, ಗಡಿಯಾರ ಹಾಲಾಯಿತು, ನಾನು ಬಿಸಾಡಿದೆ. ಹೇಳ್ತಾ ಇತ್ತು ಅಲ್ವಾ, ಗಡಿಯಾರ ಹಾಲಾಗಿದ್ದು ಮನೆಯಲ್ಲಿ ಇಡಬಾರ್ದು ಅಂತ. ಮತ್ತು ಇದು ನನ್ನ ಗ್ಲಾಸ್ ಇದೆಲ್ಲ ವಸ್ತು ಇಲ್ಲಿ ಇಡ್ತೇನೆ. ಮತ್ತು ಕ್ಯಾಲೆಂಡರ್ ಒಂದು ಇಟ್ಟಿದ್ದೇನೆ. ಸೊ ಆ ಸೈಡ್ ಕೋಣೆಯಲ್ಲಿ ಒಂದು ಹೂವನ್ನು ಇಟ್ಟಿದ್ದೇನೆ, ನೋಡ್ತಾ ಇದ್ದೀರಲ್ವ. ಇದು ನನ್ನ ಕಿಚನ್ಗೆ ಹೋಗುವ ದಾರಿ, ನಾನು ನಿಮಗೆ ತೋರಿಸ್ತೇನೆ. ಸೊ ಇದು ನನ್ನ ಹಾಲ್. ನಾನು ಮೊನ್ನೆ ಇದು ಕಲರ್ ಮಾಡಿದೆ ಅಷ್ಟೇ, ಪುನಃ ಹೋಯ್ತು. ಇಲ್ಲಿ ಬಂದು ಹಣ ತುಂಬ ಖರ್ಚು ಮಾಡಿದ್ದೇನೆ ನಾನು, ಪೈಂಟ್ ಕಲರ್ಗೆ ಹಣ ಖರ್ಚು ಮಾಡಿದ್ದೇನೆ. ಪೈಂಟ್ ಹಾಕಿ ಹಾಕಿ ಒಂದು ಪೈಂಟ್ ಹೋದರೆ ನೆಲ ನೋಡಲಿಕ್ಕೆ ಆಗಲ್ಲ. ನಾವು ಇರುವ ತನಕ ನಮ್ಮ ಮನೆ ಚೆಂದ ಮಾಡಿ ಇಡಬೇಕಲ್ವ. ನೋಡಿ ಮೇಲೆಲ್ಲ ಮಳೆಲ್ಲ ಬರುವಾಗೆಲ್ಲ ಒಳಗಡೆ ಎಲ್ಲ ನೀರು ಬರುತ್ತೆ, ನೋಡ್ತಾ ಇದ್ದೀರಲ್ವ. ಏನು ಮಾಡೋದು, ಎಲ್ಲ ಅಡ್ಜಸ್ಟ್ ಮಾಡೋದು ಅಷ್ಟೇ. ಮನೆ ಚಿಕ್ಕ ಆದರೂ ಮನಸ್ಸು ದೊಡ್ಡ ಇರಬೇಕಂತ ಹೇಳ್ತಾರೆ. ಮನಸ್ಸು ತುಂಬಾ ದೊಡ್ಡ ಉಂಟು, <laughs> ಆದರೆ ದೇವರು ಕೈಯಲ್ಲಿ ಕೊಡಲಿಲ್ಲ ಅಷ್ಟೇ. ಮತ್ತು ನಾನು ಇದು ನೋಡಿ, ಒಂದು ನಮ್ಮ ಸೈಡ್ ಸೋಕೇಸ್ ಥರ ಇಲ್ಲಿ ನಾನು ಹೂವು ಇಟ್ಟಿದ್ದೇನೆ. ಮತ್ತು ಇಲ್ಲಿ ನಾನು ಫಾರಿಸಿದ್ದು ಕ್ರೀಮು ಮದ್ದು ಅದೆಲ್ಲ ಇಲ್ಲಿ ಒಂದು ಸೈಡಲ್ಲಿ ಇಟ್ಟಿದ್ದೇನೆ. ಮತ್ತು ಇಸ್ತ್ರಿ ಪೆಟ್ಟಿ. ಮತ್ತು ಇಲ್ಲಿ ನನ್ನ ಮಕ್ಕಳಿದ್ದು ಬುಕ್ಸ್ ಎಲ್ಲ ಉಂಟು ನೋಡಿ, ಯಾವ ಥರ ಇಟ್ಟಿದ್ದಾರೆ ನೋಡಿ, ಅವರಿಬ್ಬರು ಬುಕ್ಸ್ ಇಟ್ಟಿದ್ದಾರೆ. ಮತ್ತು ಇಲ್ಲಿ ನನ್ನ ಚಿಕ್ಕ ಮದ್ದು ಎಲ್ಲ ಹಿಡಿದೊಂದು ಡಬ್ಬಿ ನನ್ನದು, ಇದು ಮಾತ್ರೆ ಎಲ್ಲ ನಂದು ಆ್ಯಂಗ್ಸೈಟಿ ಇದೆಲ್ಲ. ಮತ್ತು ಇದು ಡ್ರಾವರ್ಸ್, ನನಗೆ ಸ್ವಲ್ಪ ಆ್ಯಂಗ್ಸೈಟಿ ಪ್ರಾಬ್ಲಮ್ಸ್ ಎಲ್ಲ ಉಂಟು. ಸೊ ಮತ್ತು ನೋಡಿ ಮೇಲೆಗಡೆಯಲ್ಲಿ ಹೂವೆಲ್ಲ ಹಾಕಿದ್ದೇನೆ. ನಾನೊಂದು ಹೂ ತೊಳೆದಿದ್ದೇನೆ, ಕ್ಯಾಮರಾದಲ್ಲಿ ನಿಮಗೆ ಬ್ಲ್ಯಾಕ್ ಕಾಣ್ಬೋದು. ಮತ್ತು ನೋಡಿ ನನ್ನದು ಆಯತುಲ್ ಕುರ್ಸಿಯಲ್ಲಿ ಮೇಲೆ ಇಟ್ಟಿದ್ದೇನೆ. ಇಲ್ಲಿ ನನ್ನ ಚಿಕ್ಕ ಒಂದು ಸ್ಮಾಲ್ ಮನಿ ಪ್ಲ್ಯಾಂಟ್ ಗಿಡ ಉಂಟು ಕಿಟಕಿ ಹತ್ತಿರ ಬೆಡ್ರೂಮಲ್ಲಿ. ಮತ್ತು ಇಲ್ಲಿ ಒಂದು ನಮ್ಮ ಬಾಟ್ಲಿಯಲ್ಲಿ ಒಂದು ಗಿಡ ಉಂಟು, ನೋಡ್ತಾ ಇದ್ದೀರಲ್ವ, ಅದು ನನಗೆ ಒಂದು ಡಾಕ್ಟ್ರು ಕೊಟ್ಟಿದ್ದರು. ಮತ್ತು ಇದು ಫಾರಿಸಿದ್ದು ಕಬಾಟ್, ಅವನ ಹೊಸ ಡ್ರೆಸ್ ಎಲ್ಲ. ಮತ್ತು ಇದು ಫ್ಯಾನ್ ನನ್ನ ಬ್ರದರಿಗೆ ಸ್ಕೀಮಲ್ಲಿ ಸಿಕ್ಕಿದ್ದು, ಅವನು ನನಗೇನೆ ಕೊಟ್ಟಿದ್ದಾನೆ. ಸೊ ಅವನು ಏನು ಸ್ಕೀಮಲ್ಲಿ ಏನಾದರೂ ಅವನಿಗೆ ಸಿಕ್ಕಿದ್ರೆ ನನಗೇನೆ ಕೊಡೋದು ಅವನು. ನನ್ನ ಬ್ರದರ್ ನನ್ನಿಂದ ಚಿಕ್ಕವನು. ಮತ್ತು ಇದು ಕೂಲರು ಅಷ್ಟೇ, ನನ್ನ ಹಸ್ಬೆಂಡಿಗೆ ಸ್ಕೀಮಲ್ಲಿ ಸಿಕ್ಕಿದ್ದು, <laughs> ಎಲ್ಲ ಸ್ಕೀಮಲ್ಲಿ ಸಿಕ್ಕಿದ್ದೆ. <laughs> ಸೊ ಇದು ಡ್ರಾವರ್ಸ್ ಎಲ್ಲ ಎಲ್ಲ ಉಂಟು. ಅದೇ ಥರ ನೋಡಿ ನಾನು ಇದು ಮೇಲೆ ನೋಡಿ ನಾನು ಈ ಥರ ಬಂದ್ ಮಾಡಿದ್ದೇನೆ, ಯಾಕಂದರೆ ಇದರ ಒಳಗಡೆ ನಮ್ಮದು ಬ್ರೆಡ್, ಬೆಡ್ಶೀಟ್ ರಾತ್ರಿ ಮಲಗಲಿಕ್ಕೆಲ್ಲ ಹಾಕುವಾಗ ನನ್ನ ಮಕ್ಕಳಿದು ಬೆಡ್ ಎಲ್ಲ ಉಂಟು, ಆ ಥರ ಅದರ ಒಳಗೆ ಇಟ್ಟಿದ್ದೇನೆ. ಇದು ನಾನು ನೀವು ಬೆಡ್ಶೀಟ್ ನೋಡಿರ್ಬೋದು, ನಾನು ಮೀಶೋ ಅಲ್ಲಿ ತಂದದ್ದು. ಮತ್ತು ಈ ಥರ ಹೂವೆಲ್ಲ ಹಾಕಿ ಇಟ್ಟಿದ್ದೇನೆ. ನನಗೆ ಹೂವೆಲ್ಲ ಇದ್ರೆ ತುಂಬ ಇಷ್ಟ. ಮನೆಯೆಲ್ಲ ಡೆಕೋರೇಷನ್ ಮಾಡೋದು ನೋಡು, ಮನೆ ಮೇಲೆ ಎಂತ ಇಲ್ಲ, ಅದು ಇನ್ನು ನೆಕ್ಸ್ಟ್ ಮಳೆ ಬಂದರೆ ನಮ್ಮ ಮೇಲೇ ಬೀಳ್ಬೋದು ಮಳೆ.
ಹೂ ಥರ ನೋಡಿ ಇದೆಲ್ಲ ಇಟ್ಟಿದ್ದೇನೆ ಕೋಣೆಗೆ. ಮತ್ತು ಇದು ನನ್ನ ಡ್ರೆಸ್ಸಿಂಗ್ ಟೇಬಲ್. ನಾನು ಯಾವುದು ಇದು ನನ್ನದು ಹೇರ್ ಸ್ಟ್ರೈಟಿಂಗ್ ಮಾಡೋದು ಮತ್ತು ಹೇರ್ ಒಣಗಿಸೋದು ನಾನು ಮಾಡಲ್ಲ, ನನ್ನ ಮಗ ಮಾಡ್ತಾನೆ ಅವನದ್ದು. ಮತ್ತು ಇದನ್ನು ಮೊಬೈಲಿದ್ದು ವಿಡಿಯೋ ಮಾಡುವಾಗ ತುಂಬ ಜನ ಹೇಳಿದ್ದೀರ ಇದು ತಗೊಳ್ಳಿ ಅಂತ, ಅದು ತಕ್ಕೊಂಡೆ. ಬಟ್ ಇದು ನನಗೆ ಏನಾಗಿದೆ ಅಂದರೆ ಅದು ಬೆಂಡ್ ಆಗ್ತಾ ಇಲ್ಲ, ಸ್ಟ್ರೈಟ್ ಮಾತ್ರ ಆಗ್ತಾ ಉಂಟು, ಕುಕ್ಕಿಂಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಮತ್ತು ನನಗೆ ತುಂಬ ಜನ ಹೇಳ್ತಾ ಇದ್ರೆ, ಅಂದರೆ ಯೂಟ್ಯೂಬ್ ಅವರಲ್ಲ, ನಮ್ಮ ಹೊರಗೆ ಫ್ಯಾಮಿಲಿ ಎಲ್ಲ, ನೀವು ಮೇಕಪ್ ತುಂಬ ಮಾಡ್ತೀರ. ನಾನು ಮೇಕಪ್ ಏನು ಯೂಸ್ ಮಾಡಲ್ಲ. ಪೌಡರ್, ಇದು ಪಾನ್ಸ್ ಪೌಡ್ರ್, ಮತ್ತು ಯಾವಾಗಲೂ ಒಂದು ದಿವಸ fair and lovely cream use ಮಾಡ್ತೇನೆ. ಮತ್ತು ನಾನು ಲಿಪ್ಸ್ಟಿಕ್ ಐಲೈನರ್ ಹಾಕ್ತೇನೆ. ಬಟ್ ಏನು ಇದು ನನ್ನದು ಸಿಸ್ಟರ್ ಹಸ್ಬೆಂಡ್ ತಂದು ಕೊಟ್ಟದ್ದು ಫೇರ್ ಆ್ಯಂಡ್ ಲವ್ಲಿ. ಮತ್ತು ಎಂತ ಗೊತ್ತುಂಟ, ಮತ್ತು ಇದು ಕ್ರೀಮ್ ಮಾಯ್ಶ್ಚರೈಸರ್ ನಾನು ಯೂಸ್ ಮಾಡ್ತೇನೆ. ನನ್ನ ಮಕ್ಕಳಿಗೂ ನಾನು ಯೂಸ್ ಮಾಡ್ತೇನೆ, ನಾನು ಯೂಸ್ ಮಾಡ್ತೇನೆ. ಅದು ಮನಸ್ಸಾದರೆ ಮಾತ್ರ ನಾನು ಯೂಸ್ ಮಾಡೋದು ಮಾಯ್ಶ್ಚರೈಸರ್. ಮತ್ತು ಎಲ್ಲಿ ಹೊರಗೆ ಹೋಗುವಾಗ ನಾನು ಲಿಪ್ಸ್ಟಿಕ್ ಹಾಕ್ತೇನೆ. ಫಂಕ್ಷನ್ ಎಲ್ಲ ಇದ್ದರೆ, ಮದುವೆ ಎಲ್ಲ ಇದ್ದರೆ ಕಣ್ಣಿಗೆ ಐಲೈನರ್ ಹಾಕ್ತೇನೆ. ನಾನು ಮುಖಕ್ಕೆ ಏನು ಹಚ್ಚಲ್ಲ, ಪೌಡರ್ ಅಷ್ಟೇ ಹಚ್ಚೋದು, ಜಾಸ್ತಿ ಪೌಡರ್ ಹಚ್ಚೋದು. ಆದರೆ ನಾನು ಲಿಪ್ಸ್ಟಿಕ್ ಹಚ್ತೇನಲ್ಲ, ಹಾಗಾಗಿ ಎಲ್ಲರಿಗೂ ಅನಿಸ್ತದೆ ನಾನು ತುಂಬ ಮೇಕಪ್ ಮಾಡ್ತೇನೆ ಅಂತ. ಅದು ನನ್ನ ಫ್ಯಾಮಿಲೀಸ್ ಎಲ್ಲ ಹೇಳ್ತಾಯಿದ್ರು ಫಸ್ಟಿಗೆ ಆ ಥರ. ಮತ್ತು ನಾನು ಅಂದರೆ ನನ್ನದು ಮೇಕಪ್ ಎಂತನೂ ಇಲ್ಲ, ನಾನು ಎಂತ ಯೂಸ್ ಮಾಡಲ್ಲ. ಹಾಗಾಗಿ ಪೌಡ್ರೆಲ್ಲ ಯೂಸ್ ಮಾಡ್ತೇನೆ, ಪೌಡರು, ಫೇರ್ ಆ್ಯಂಡ್ ಲವ್ಲಿ ಮತ್ತು ಐಲೈನರ್, ಲಿಪ್ಸ್ಟಿಕ್ ಇಷ್ಟೇ ಯೂಸ್ ಅಂದರೆ. ಮತ್ತು ನಾನು ಹೇರಿಗೆ ಮೆಹಂದಿ ಹಾಕ್ತೇನೆ, ಆ ಥರ ಅಷ್ಟೇ. ಮುಖಕ್ಕೆ ಅದು ಇದು ಎಲ್ಲ ಯೂಸ್ ಮಾಡಲ್ಲ ಅಷ್ಟೇ. ನೋಡಿದ ಇದೊಂದು ಮ್ಯಾಟ್ ಉಂಟು, ನೋಡ್ತಾ ಇದ್ದೀರಲ್ವ. ಇದು ನಾನು ಬೆಡ್ ಮೇಲೆ ಹತ್ತುವಾಗ ಮಕ್ಕಳು ಕಾಲು ಉಚ್ಚಿ ಮೇಲೆ ಹತ್ತಲಿ ಅಂತ ನಾನು ಮ್ಯಾಟ್ ಹಾಕ್ತೇನೆ. ಮತ್ತು ಇದು ಸೋಫಾದಷ್ಟು ಅಷ್ಟೇ, ಮಕ್ಕಳು ಕುತ್ಕೊಳ್ಳುವಾಗ ಇದು ಕಾಲು ಒರೆಸಿ ಮೇಲೆ ಕುತ್ಕೊಳ್ಳಿ ಅಂತ ಹೇಳಿ ಮ್ಯಾಟ್ ಹಾಕಿದ್ದೀನಿ. ಯಾರು ಬರುವಾಗ ಕಾಲಲ್ಲಿ ಮಣ್ಣೆಲ್ಲ ಇರುತ್ತೆ, ಒಬ್ಬೊಬ್ಬರು ಕಾಲು ಮೇಲೆ ಕೂತ್ಕೊಳ್ಳುವ ಅಭ್ಯಾಸ ಇರುತ್ತೆ. ಹಾಗಾಗಿ ನನ್ನದು ಮ್ಯಾಟ್, ಅದು ಮ್ಯಾಟೆಲ್ಲ ತೆಗೆದು 3 ವರ್ಷ ಆಯಿತು ಏನೋ, 3 ವರ್ಷ ಜಾಸ್ತಿನೇ ಆಯಿತು. ಇದು ಬೆಡ್ರೂಮು, ಇದು ಹಾಲ್, ಮತ್ತು ಈಗ ಡೈರೆಕ್ಟಾಗಿ ಕಿಚನ್. ಇದು ಕಿಚನ್ ಹತ್ತಿರ ಒಂದು ಮ್ಯಾಟ್, ಇದೆಲ್ಲ ಮ್ಯಾಟ್ ತೆಗೆದು 3 ವರ್ಷ ಆಯಿತು. ನನ್ನ ಸ್ಮಾಲ್ ಫ್ರಿಜ್, ಚಿಕ್ಕದು, ಚಿಕ್ಕ ಫ್ಯಾಮಿಲಿಗೆ ಚಿಕ್ಕ ಫ್ರಿಜ್. ಓಕೆ, ಅಲ್ಹಮ್ದುಲಿಲ್ಲ. ಮತ್ತು ಇದು ಗ್ಲಾಸ್ ನಾನು ಇದೇ ಥರ ಇಡೋದು. ಮತ್ತು ಇದು ನಾನು ಚಮಚ ಇಡೋದು, ನಾನು ಫಸ್ಟ್ ನಾನು ಮುಂಚೆ 3 ವರ್ಷದಿಂದ ಇದೇ ಯೂಸ್ ಮಾಡ್ತಾ ಇರೋದು ಚಮಚ. ಯಾಕಂದರೆ ಫಸ್ಟ್ ಇದು ಚಮಚ ಎಲ್ಲ ಫಾರಿಸ್ ಎಲ್ಲೆಲ್ಲಿ ಬಿಸಾಡಿದ್ದು, ಮತ್ತು ಹೊಸದು ತಂದೆ ನಾನು. ನೀವು ನೋಡಿದಿರ್ಬೋದು, ನಾನು ಮೀಶೋಲ್ಲಿ ಇದು ತೆಗೆದದ್ದು. ಮತ್ತು ಇಲ್ಲಿ ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡ ಚಮಚನ ಇಲ್ಲಿ ಹಾಕಿದ್ದೇನೆ. ಕಿಚನ್ ತುಂಬ ಚಿಕ್ಕ, ಇಲ್ಲೊಂದು ಆಯತಲ್ಲಿ ಕುರ್ಸಿ ಹಾಕಿದ್ದೇನೆ.
ನನಗೆ ಕಿಚನಲ್ಲಿ ಜಾಗನೇ ಇಲ್ಲ, ಸ್ವಲ್ಪನೂ ಜಾಗ ಇಲ್ಲ. ಮತ್ತು ನೋಡಿ ಡಬ್ಬಿಗಳು, ನಾನು ಡಬ್ಬಿಗಳು ವೈಟ್ ಯಾಕೆ ಅಂತ ತಗೊಳ್ಳೋದಂದರೆ ನನಗೆ ನೆನಪಿರೋದಿಲ್ಲ ಯಾವ ಡಬ್ಬಿಯಲ್ಲಿ ಯಾವ ವಸ್ತು ಇರುತ್ತೆ ಅಂತ, ಇದರಲ್ಲಿ ಕಾಣುತ್ತೆ ಅಲ್ವಾ ಅಂತ ಹೇಳಿ ಈ ಥರ ಡಬ್ಬಿ ಹಾಕಲಿಕ್ಕೆ. ಆದರೆ ಒಂದು ಒಳ್ಳೆ ಮಾಡಿದ್ದಾರೆ ಈ ಮನೆ ಕಟ್ಟುವವರು, ವಸ್ತೆಲ್ಲ ಇರಲಿಕ್ಕೆ ಒಂದು ಜಾಗ ಇಟ್ಟಿದ್ದಾರೆ ಅಷ್ಟೇ ನೋಡಿ. ಮತ್ತು ಇದು ನಾನು ಮಿಕ್ಸರ್ ಒಂದು ಟೀಪಾಯ್ ಮೇಲೆ ಇಟ್ಟಿದ್ದೇನೆ, ಮತ್ತು ಸಾಸ್ ಡಬ್ಬಿ ಎಲ್ಲ ಈ ಥರ ಇಟ್ಟಿದ್ದೇನೆ. ಮಿಕ್ಸರ್ ಪಾತ್ರೆ ಕೆಳಗಡೆ ಇಟ್ಟಿದ್ದು, ಗ್ರೈಂಡರ್ ಇದನ್ನು ಅಷ್ಟೇ ನನ್ನ ತಮ್ಮನಿಗೆ ಗ್ರೈಂಡರ್ ಸ್ಕೀಮಲ್ಲಿ ಸಿಕ್ಕಿದ್ದು, ಅದು ನನಗೇನೆ ಕೊಟ್ಟಿದ್ದಾನೆ. ಸ್ವಲ್ಪ ಡಬ್ಬಿ ಎಲ್ಲ ಈ ಥರ ನಾನು ಮೇಲೆಗಡೆ ಇಟ್ಟಿದ್ದೇನೆ. ನನ್ನ ಫ್ರೈ ಪ್ಯಾನ್ ನೋಡಿ ಎಷ್ಟೆಲ್ಲ ಉಂಟು ಅಂತ. ನನ್ನ ಮಗ ಹೇಳ್ತಾನೆ ಸೇಲ್ ಮಾಡ್ತೀರಾ ಫ್ರೈ ಪ್ಯಾನ್ ಅಂತ. ಒಂದು ಚಪಾತಿ, ಒಂದು ದೋಸೆ, ಒಂದು ಟಿಕ್ಕ ಮಾಡೋದು, ಮೀನು ಫ್ರೈ ಮಾಡೋದು, ಚಿಕನ್ ಫ್ರೈ ಮಾಡಲಿಕ್ಕೆಲ್ಲ ಬೇರೆ ಬೇರೆ ತವ ನಾನು ಇಟ್ಟಿದ್ದೇನೆ. ಅದು ಒಂದಿಗೆ ಒಂದು ಪಾತ್ರೆ ಇಟ್ಟರೆ ಮತ್ತೆ ಹಾಳಾಗುತ್ತೆ ಅಂತ ಹೇಳಿ ಆ ಥರ ಇಟ್ಟಿದ್ದೇನೆ ನೋಡಿ. ಕಟ್ಟೆ ನನ್ನ ತುಂಬ ಚಿಕ್ಕ ಕಟ್ಟೆ, ಆ ಕಟ್ಟೆ ಮೇಲೆ ಒಂದು ಹೂನು ಗಿಡನೂ ಇಟ್ಟಿದ್ದೇನೆ ನಾನು. ನೋಡಿ ಈ ಥರ ಇದು ಪಾತ್ರೆ ತೊಳೆಯುವಾಗೆಲ್ಲ ನೀರು ಬರುತ್ತೆ. ಇದು ನಂದು ಟೈಲ್ಸ್ ಅಲ್ಲ, ಇದು ನಾನು ಬಂದ ಮೇಲೆ ಸ್ಟಿಕ್ಕರ್ ಹಾಕಿದ್ದು. ಯಾಕಂದರೆ ನಾವು ಅಡುಗೆ ಮಾಡುವಾಗ ಅದು ಚೆಲ್ಲುತ್ತೆ ಅಲ್ಲ, ಒರೆಸಿ ಆದರೂ ತೆಗಿಬೋದು ಅಲ್ಲ ಅಂತ ಹೇಳಿ. ಇಲ್ಲಿ ನಾನು ಹಾಕಲಿಲ್ಲ, ಯಾಕಂದರೆ ಪಾತ್ರೆ ತೊಳೆಯುವಾಗೆಲ್ಲ ಹೋಗುತ್ತೆ. ನಾನು ಇಲ್ಲಿ ಕಟ್ಟೆಗೂ ಹಾಕಿದ್ದೆ, ಬಟ್ ಅದು ಹೋಯಿತು. ಕಟ್ಟೆಗೂ ಹಾಕಿದ್ದು ನೀರು ಬಿದ್ದು ಬಿದ್ದು, ಅದಕ್ಕೆ ನಾನು ಪೈಂಟ್ ಹಾಕಿಬಿಟ್ಟು ತೆಗೆದು ವೇಸ್ಟ್ ಆಯಿತು ನನ್ನದು. ಚಿಕ್ಕ ಕಟ್ಟೆ, ಕಿಚನ್ ಎಲ್ಲ ಕುಕ್ಕಿಂಗ್ ಮಾಡುವಾಗ ತುಂಬ ಕಷ್ಟ ಆಗುತ್ತೆ ನನಗೆ. ನೋಡ್ತಿದ್ರಲ್ಲ ಇದನ್ನು ಸ್ಟ್ಯಾಂಡ್, ದೊಡ್ಡ ಪಾತ್ರೆ ಇಡಲಿಕ್ಕೆ, ಚಿಕ್ಕ ಪಾತ್ರೆ. ಇದು ಅಟ್ಟ ಕೊಟ್ಟಿದ್ದಾರೆ, ಎಲ್ಲ ವೇಸ್ಟ್. ನಾನು ಫಾರಿಸು ಆಟ ಆಡುವ ವಸ್ತು ಎಲ್ಲ ಅದರ ಮೇಲೆ ಹಾಕಿದ್ದೀನಿ. ಇದು ನನ್ನ ಹೋಗುವ ಬಾತ್ರೂಮ್ದು ಬಾಗಿಲೆಲ್ಲ ಸರಿ ಇಲ್ಲ, ಅದಕ್ಕೊಂದು ಸ್ಟಿಕ್ಕರ್ ಹಾಕಿದ್ದೇನೆ ನಾನು. ಮತ್ತು ಇದು ವಾಷಿಂಗ್ ಮಿಷಿನ್ ನೀರು ಹೋಗೋದು, ವಾಷಿಂಗ್ ಮಿಷಿನ್ ನಾನು ಕಿಚನಲ್ಲೇ ಇಟ್ಟಿದ್ದೇನೆ. ಸ್ವಲ್ಪ ಜಾಗ ಇಲ್ಲ ಕಿಚನ್ನಲ್ಲಿ, ಆದ್ರೂ ಎಲ್ಲ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೇನೆ. ಕೆಳಗಡೆ ನೋಡಿ ಎಲ್ಲ ಇಟ್ಟಿದ್ದೇನೆ, ಹಾಕಿದ್ದು ನೀರುಳ್ಳಿ ಹಾಕುವುದೆಲ್ಲ. ಗ್ಯಾಸು ಒಳಗಡೆ ಇಡಲಿಕ್ಕೆ ಆಗಲ್ಲ, ಪೈಪಲ್ಲವರು ಇದು ಕೊಡಲಿಲ್ಲ, ಹೊರಗಡೆಯಿಂದನೇ ಪೈಪ್ ತೆಗಿಬೇಕು. ನನ್ನ ಮಗ ಬಂದು ಪೈಪಲ್ಲೇ ಆಟ ಆಡ್ತಾನೆ, ಹಾಗಾಗಿ ನನಗೆ ಯಾರಿಗೂ ಸಪೋರ್ಟ್ ಮಾಡಲಿಕ್ಕಾಗಲ್ಲ. ಮುಂಚೆ ಆದರೂ ನಡುಗ್ತಾ ಇರಲಿಲ್ಲ ಅವನು, ಈಗ ಅದು ಸಿಲಿಂಡರ್ದು ವೈರೇ ಬಂದು ತೆಗಿತಾನೆ. ಇದು ಹೊರಗಡೆ ನಾನು ಸ್ವಲ್ಪ ಮನೆ ಥರ ಕಟ್ಟಿದ್ದೇನೆ, ಮೀನೆಲ್ಲ ಕಟ್ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿ. ತುಂಬ ಜನ ಹೇಳಿದ್ದೀರ ಮನೆ ತೋರಿಸಿ, ಮನೆ ತೋರಿಸಿ, ಮನೆ ತೋರಿಸಿ, ತೋರಿಸಿದೆ. ಈಗ ಕಮೆಂಟ್ ಮಾಡಿ ಹೇಳಿ ಯಾವ ಥರ ಇದೆ ಅಂತ. ನನ್ನ ಸ್ವಂತ ಮನೆಯಲ್ಲ, ನಾನು ರೆಂಟಲ್ಲಿರೋದು, ಚಿಕ್ಕ ಮನೆ. ಆದರೆ ಅಲ್ಹಮ್ದುಲಿಲ್ಲ ತುಂಬ ಖುಷಿಯಲ್ಲಿದ್ದೇನೆ. ಏನು ಹೇಳೋದು, ನಮ್ಮದು ಭಾಗ್ಯದಲ್ಲಿ ಈ ಥರ ಇದ್ದರೆ ಇದೇ ಥರ ಖುಷಿ ಅಲ್ವಾ. ನಾನು ತುಂಬ ಹ್ಯಾಪಿ ಚಿಕ್ಕ ಮನೆ ಇದ್ರೂ. ಹೇಗಿದೆ ನನ್ನ ಮನೆ, ಯಾವ ಥರ ಇಟ್ಟಿದ್ದೇನೆ ಅಂತ ಹೇಳಿ ನೋಡಿ. ಕ್ಯಾಟನ್ನು ಬಿಲ್ಲಿನೂ ಬರ್ತಾ ಉಂಟು, ಬೆಕ್ಕು <laughs> ಸಾರಿ, ನೋಡಿ ಈ ಥರ ಉಂಟು. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ದೇವರು ಎಲ್ಲರಿಗೂ ಸ್ವಂತ ಮನೆಯಲ್ಲಿ ಇರುವ ಭಾಗ್ಯ ಕೊಡಬೇಕು. ಈ ರೆಂಟ್ ಮನೆಯಲ್ಲಿ ಎಷ್ಟಿದ್ರೂ ಅಷ್ಟೇ, ನಮಗೆ ಒಂದು ಹುಷಾರಿಲ್ಲ, ಈ ತಿಂಗಳು ನಾವು ಕಟ್ಟಲ್ಲ ಅಂತ ಹೇಳಿದರೆ ಓನರ್ ಕೇಳಲ್ಲ, ಕೊಡಿ ಅಂತಲೇ ಹೇಳ್ತಾರೆ ಅಮೌಂಟೆಲ್ಲ ಆ ತಿಂಗಳಿಗೆ, ಅಂದರೆ ರೆಂಟ್ ಅದು ಕೊಡಲೇಬೇಕಲ್ವ. ಸೊ ಹಾಗಾಗಿ ನಮ್ಮ ಸ್ವಂತ ಮನೆ ಇದ್ದರೂ ಗಂಜಿನ ಏನಾದರೂ ತಿಂದು ನಾವು ಮಲ್ಕೊಳ್ಬೋದು. ಅದೇ ಥರ ಎಲ್ಲರಿಗೂ ದೇವರು ಸ್ವಂತ ಮನೆ ಇರುವವರಿಗೆ ಕೊಡಬೇಕು. ಬಾಡಿಗೆ ಇದ್ದವರಿಗೆ ಗೊತ್ತಿರ್ಬೋದು ಅದರ ಬೆಲೆ ಏನು ಅಂತ. ಸೊ ಹಾಗಾಗಿ ನನಗೆ ಒಂದು ಆಸೆ, ಚಿಕ್ಕ ಮನೆ ಆದರೂ ಪರವಾಗಿಲ್ಲ, ದೂರ ಫ್ಯಾಮಿಲಿ ಹತ್ತಿರ ಅಲ್ಲ, ದೂರ ಹೋಗಿ ಕೂತ್ಕೊಳ್ಬೇಕು. ಫ್ಯಾಮಿಲಿ ಮನೆಗೆ ಒಂದು ವರ್ಷಕ್ಕೆ ಒಂದು ಸರ್ತಿ ಬಂದು ಹೋಗಬೇಕು. ಅಮ್ಮನ ಮನೆ ಆಗಲಿ, ಫ್ಯಾಮಿಲಿ ಮನೆ ಆಗಲಿ, ಯಾರ ಮನೆ ಆಗಲಿ, ಒಂದು ವರ್ಷಕ್ಕೆ ಒಂದು ಸರ್ತಿ ಬರೋಕೆ ಹೋಗಬೇಕು. ಆ ಥರ ಎಲ್ಲ ನನಗೆ ತುಂಬ ಖುಷಿ ಆಗುತ್ತೆ. ಸೊ ಹಾಗೆ ಮತ್ತು ನನಗೆ ಮನೆಯೆಲ್ಲ ಡೆಕೋರೇಷನ್ ಮಾಡೋದಂದ್ರೆ ತುಂಬ ಇಷ್ಟ. ನನ್ನ ಮನೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಓಕೆ,